ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಕೂಡ ನಾನು ನಿಮಗೆ ಒಂದು ಪುರಾತನವಾದಂಥ 1000 ವರ್ಷ ಹಳೆಯದಾದಂಥ ಒಂದು ಬ್ಯೂಟಿಫುಲ್ ಆದಂಥ ಟೆಂಪಲ್ ತೋರಿಸೋಕ್ಕೆ ಅಂತ ಕರ್ಕೊಂಡ್ಬಂದಿದ್ದೀನಿ. ನಾವು ಎಷ್ಟು ಸತಿ ಬ್ಯಾಂಗ್ಳೂರ್ ಟು ಮೈಸೂರು ಓಡಾಡಿದ್ದೀವಿ ಹೈವೇ ರಸ್ತೆಯಲ್ಲಿ, ಆದರೆ ಈ ದೇವಸ್ಥಾನ ಸುಮಾರು ಜನಕ್ಕೆ ಗೊತ್ತಿಲ್ಲ, ನನಗೆ ಗೊತ್ತಿರಲಿಲ್ಲ. ನೀವು ಅಂಥ ಒಂದು ಪ್ರಸಿದ್ಧ ದೇವಸ್ಥಾನ ನಿಮ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದೇ ನೋಡಿ, ನೀವು ಯಾರು ಮಳೂರು ದೇವಸ್ಥಾನ, ಮಳೂರು ಕೃಷ್ಣ, ಅಂಬೆಗಾಲ ಕೃಷ್ಣ ದೇವಸ್ಥಾನ ಯಾರು ನೋಡಿದ್ದೀರಾ, ಅದೇ ಆಪೋಸಿಟಲ್ಲಿ ಒಂದು ರೋಡ್ ಹೋಗುತ್ತೆ. ಇದೇ ಆ ರೋಡು. ಈ ರೋಡಲ್ಲಿ ಹೋದರೆ ನಿಮಗೆ ಆ ದೇವಸ್ಥಾನ ಸಿಗುತ್ತೆ. ಯಾವ ದೇವಸ್ಥಾನ ಅಂತ ನೀವು ಆಗಲೇ ತಮ್ಮಲ್ಲಿ ನೋಡಿದ್ದೀರಾ, ಶ್ರೀ ನದಿ ನರಸಿಂಹಸ್ವಾಮಿ ದೇವಸ್ಥಾನ. ಹೌದು, ಯಾಕೆ ಈ ನದಿ ನರಸಿಂಹಸ್ವಾಮಿ ದೇವಸ್ಥಾನ ಅಂತ ಮುಂದೆ ಹೇಳ್ತೀನಿ, ಬನ್ನಿ. ಅದರ ಬಗ್ಗೆ ವಿಶೇಷತೆ ಏನು, ಏನೇನಿದೆ ಅಂತ. ಈ ದೇವಸ್ಥಾನ ತುಂಬ, ಇದು 11ನೇ ಶತಮಾನ ದೇವಸ್ಥಾನ ಅಂತ ಹೇಳ್ತಾರೆ. ಇಲ್ಲಿ ಬಹಳ ಪ್ರಸಿದ್ಧವಾದಂಥ ಋಷಿಗಳು ಇಲ್ಲಿ ತಪಸ್ಸು ಮಾಡೋದ್ರಿಂದ, ಯಾವ ಋಷಿಗಳು ಅಂದರೆ ಕಣ್ವ ಮಹರ್ಷಿಗಳು ತಪಸ್ಸು ಮಾಡಿದ್ರು ಇಲ್ಲಿ. ಆ ಒಂದು ಕಾರಣ ಇಲ್ಲಿ ಹಿಂದೆ ಕಣ್ವ ನದಿ ಹರಿಯುತ್ತೆ. ಆ ಕಣ್ವ ನದಿ ಪಕ್ಕ ದಡದಲ್ಲೇ ಇರುವಂತಹ ದೇವಸ್ಥಾನ ಇದು ಶ್ರೀ ನದಿ ನರಸಿಂಹಸ್ವಾಮಿ ದೇವಸ್ಥಾನ. ಇಲ್ಲಿ ಒಂದು ಕಲ್ಯಾಣಿ ಕೂಡ ಕಾಣಿಸ್ತಾ ಇದೆ ನಿಮಗೆ ನೋಡಿ, ದಾರಿ ತಾನ ಕಾಣ್ತಾ ಇದೆ. ಸುತ್ತಮುತ್ತಲ ಸುಂದರವಾದ ಪರಿಸರ, ಹೊಲ ಗದ್ದೆ, ಇದರ ಮಧ್ಯದಲ್ಲಿ ಅರಣ್ಯ, ಹಿಂದೆ ಅರಣ್ಯ ಪೂರ್ತಿ, ಇದನ್ನೆಲ್ಲ ತೋಟಗಳು, ಇದರ ಮಧ್ಯದಲ್ಲಿ ಕಾಣುವಂತಹ ಒಂದು ಸುಂದರವಾದಂತಹ ಒಂದು ಚಿಕ್ಕದಾದಂತಹ ದೇವಸ್ಥಾನ. ತುಂಬಾ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದ್ರೆ ನೀವು ನಿಜವಾಗ್ಲೂ ತುಂಬಾ ಖುಷಿ ಆಗತ್ತೆ. ಇದೇ ದಾರಿ ಕಾಣಿಸ್ತಾ ಇದೆ ನೋಡಿ, ಅಲ್ಲಿ ಪುಟ್ಟ ದಾರಾಗಿ ಕಾಣಿಸ್ತಾ ಇದೆ ದೇವಸ್ಥಾನ, ಅದೇ ನರಸಿಂಹಸ್ವಾಮಿ ದೇವಸ್ಥಾನ. ನಾ ಹೇಳ್ದಂಗೆ ಇದು ಬೆಂಗಳೂರು ಹಾಗೂ ಮೈಸೂರು ಹೈವೇ ರಸ್ತೆ, ಚನ್ನಪಟ್ಟಣ ತಾಲೂಕಿನ ರಾಮನಗರ ತಾಲೂಕಿನಂತ ಅಲ್ಲಿ ಮಧ್ಯದಲ್ಲಿ ಇರುವಂಥ ಕಾಣುವಂಥ ರಾಮನಗರ ಜಿಲ್ಲೆ ಕಾಣುವಂಥ ಕ್ಷೇತ್ರವೇ ಈ ಪವಿತ್ರವಾದಂಥ ಕ್ಷೇತ್ರ. ಇಲ್ಲಿ ಶ್ರೀ ವಿಷ್ಣುವಿನ ನರಸಿಂಹ ಅವತಾರ ತಿರುವಂಥ ಒಂದು ಕ್ಷೇತ್ರ. ಹಾಗೂ ಇಲ್ಲಿ ಹಿಂದೆ ಹೇಳಿದಾಗೆ ಇಲ್ಲಿ ಕಣ್ವ ಮಹರ್ಷಿಗಳು ತಪಸ್ಸು ಮಾಡಿ ಅವರ ಒಂದು ಹೆಸರನ್ನೇ ಇಲ್ಲಿ ಕಣ್ವ ನದಿ ಹರಿಯುತ್ತೆ. ಮುಂಚೆ ಈ ನದಿನ ಹೇಳಿದ ಹಾಗೆ ಅದು ನಿರ್ಮಲ ಅಂತ ಕರಿತಾ ಇದ್ರಂತೆ. ನಂತರ ಕಣ್ವ ಮಹರ್ಷಿಗಳು ಇದನ್ನ ಇಲ್ಲಿ ಕಠಿಣವಾದ ತಪಸ್ಸನ್ನು ಮಾಡಿದ ನಂತರ ಇಲ್ಲಿ ಅದನ್ನ ಕಣ್ವ ನದಿ ಅಂತ ಕರೀತಾರೆ. ಈ ಕ್ಷೇತ್ರ ದೇವಸ್ಥಾನ ಸುಮಾರು ಹೇಳಿದಾಗ 11ರಲ್ಲಿ ನಿರ್ಮಾಣವಾಗಿದ್ದು ಸುಮಾರು 1000 ವರ್ಷಗಳ ಇತಿಹಾಸ ಇದೆ. ನಂತರ ಸುಮಾರು 100 ವರ್ಷಗಳ ಹಿಂದೆ ಇದನ್ನು ನವೀಕರಣ ಮಾಡಲಾಯಿತು ಅಂತ ಹೇಳಲಾಗತ್ತೆ. ಸುಂದರವಾದ ಹೊಲಗದ್ದೆಗಳು ಹೇಳಿದಾಗೆ ತುಂಬ ಇದೆ. ಮತ್ತು ದಂತಕಥೆಗಳ ಪ್ರಕಾರ ನೂರಾರು ವರ್ಷಗಳ ಹಿಂದೆ ರಾಜ ಸಾರಂಗಧಾರ ಎಂಬ ಈ ಪ್ರದೇಶನ ಆಳ್ತಾ ಇದ್ದ ಅಂತ ಹೇಳ್ತಾರೆ. ಅವನು ಸ್ವಾತಿ ನಕ್ಷತ್ರದ ರಾತ್ರಿ ತನ್ನ ನೋಡಿ ದೇವರು ಕಾಣಿಸ್ತಾ ಇದ್ದಾರೆ. ತುಂಬ ಇಲ್ಲಿ ದೇವ್ರ ವಿಡಿಯೋ ಮಾಡೋಕ್ಕೆ ಅವಕಾಶ ಇಲ್ಲ, ಬರೀ ನಿಮಗೆ ಫೋಟೋ ಮಾತ್ರ ಹಾಕಿದ್ದೇನೆ.
ಅದರಿಂದ ಸಾರಂಗನಾಥ ಪ್ರದೇಶದಲ್ಲಿ ಆಳುತ್ತಿದ್ದ ಅಂತ ಹೇಳಿದೆ ನಾನು ನಿಮಗೆ. ಪ್ರಾರ್ಥನೆ ಹಾಜರಾಗಲು ಆಗ ಋಷಿಗಳು ಬಯಸ್ತಾರೆ. ಆಗ ರಾತ್ರಿ ಕಣ್ವ ಮಹರ್ಷಿಗಳು ಬೇಡ ಅಂತ ಹೇಳ್ತಾರೆ. ಆದರೂ ಅವನು ಪ್ರಾರ್ಥನೆಗೆ ಬರ್ತಾರೆ. ಬಂದಾಗ ಅಲ್ಲಿ ನಿಷಿದ್ಧ ಆಗಿರುತ್ತೆ ರಾಜನಿಗೆ. ಆದರೂ ಬಂದ ಕಾರಣ, ಆ ಪ್ರಾರ್ಥನೆ ಬಂದ ಕಾರಣ ಅವರ ಋಷಿಗಳು ಅವನಿಗೆ ಶಾಪ ಕೊಟ್ಟು ಕೋಪ ಕೊಡ್ತಾರೆ. ಇದರಿಂದ ಇಡೀ ಇಡೀ ಗ್ರಾಮ, ಸಂಪೂರ್ಣ ಗ್ರಾಮ ಕೂಡ ನಾಶ ಆಗ್ಬಿಡತ್ತೆ, ಅಷ್ಟು ಇದಾಗೋಗುತ್ತೆ. ನಂತರ ಸ್ಥಳೀಯ ಜನಗಳು ಪ್ರಾರ್ಥನೆ ಮಾಡ್ಕೋತಾರೆ. ಆಗ ಕಣ್ವ ಮಹರ್ಷಿಗಳು ಈ ಸ್ಥಳದಲ್ಲಿ ಬರಬೇಡ ಅಂತ ಹೇಳಿದಾಗ ಶ್ರೀ ನರಸಿಂಹಸ್ವಾಮಿ ದೇವಸ್ಥಾನನ ನಿರ್ಮಾಣ ಮಾಡು ಅಂತ ಹೇಳಿ ನಿರ್ಮಾಣ ಮಾಡ್ತಾರೆ. ನಂತರ ಮೈಸೂರು ಮಹಾರಾಜರು ಕೂಡ, ಅಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಈ ದೇವಾಲಯ ನಿರ್ವಹಣೆಗೋಸ್ಕರ 12 ಎಕರೆ ಭೂದಾನ ಮಾಡ್ತಾರೆ. ಆ ದಾನ ಮಾಡಿದ ಕ್ಷೇತ್ರದಲ್ಲೇ, ಆ ಒಂದು ಜಾಗದಲ್ಲೇ ಈ ದೇವಸ್ಥಾನ ಒಂದು ನಿರ್ಮಾಣಗೊಂಡಿತ್ತು. ಸುಮಾರು ಜನಕ್ಕೆ ಗೊತ್ತಿಲ್ಲ ಈ ದೇವಸ್ಥಾನ. ಎಷ್ಟೋ ಜನಕ್ಕೆ, ಕೆಲವರಿಗೆ ನೋಡಿರೋರು, ತುಂಬಾ ಪರಿಚಯ ಇದ್ದವರು, ಆ ಕಡೆ ಇದ್ದವ್ರಿಗೆ ಪರಿಚಯ ಇದ್ರೆ ಗೊತ್ತಾಗುತ್ತೆ. ಅದರ್ವೈಸ್ ನಾನು ಇಷ್ಟು ವರ್ಷದಲ್ಲಿ, ನನ್ನ ವಯಸ್ಸಿನಲ್ಲಿ ಇಷ್ಟು ವರ್ಷ ನಾವು ಬೆಂಗಳೂರು ಹೈವೇಯಿಂದ ಓಡಾಡಿದ್ರು ನಮಗೆ ಇದು ಕಾಣಿಸಿರ್ಲಿಲ್ಲ ಅಂತ ದೇವಸ್ಥಾನ. ಮತ್ತೆ ಇಲ್ಲಿ ಒಂದು ನಂಬಿಕೆ ಕೂಡ ಇದೆ. ಇಲ್ಲಿ ಸುಲಿದ ಕಾಯನ್ನ ಕೈಯಲ್ಲಿ ಹಿಡ್ಕೊಂಡು ಒಂದಿಷ್ಟು ಪ್ರದಕ್ಷಿಣೆ ಹಾಕಿದ್ರೆ, ಅಂದ್ರೆ 9, 11, 48 ಹೀಗೆ ಪ್ರದಕ್ಷಿಣೆ ಹಾಕಿ ಕೋರಿಕೆಯನ್ನು ಕೇಳ್ಕೊಂಡ್ರೆ ನೆರವೇರುತ್ತೆ ಅನ್ನೋದು ಒಂದು ತುಂಬಾ ನಂಬಿಕೆ ಇದೆ. ಈ ದೇವಸ್ಥಾನ ದ್ರಾವಿಡ ಶೈಲಿಯಲ್ಲಿ ಕಟ್ಟಿದ್ದಾರೆ. ಏಕ ಗುಮ್ಮಟ, ಅಂದ್ರೆ ಒಂದೇ ಒಂದು ಗುಮ್ಮಟ ಕಾಣಿಸುತ್ತೆ ನಿಮಗೆ. ನೋಡಿ, ಎಷ್ಟು ಸುಂದರವಾಗಿ ದೇವಸ್ಥಾನ ಕಾಣಿಸ್ತಾ ಇದೆ, ಬ್ಯೂಟಿಫುಲ್ ಆಗಿದೆ. ನೀವು ಈ ಕಡೆ ಬಂದ್ರೆ ದೇವಸ್ಥಾನಕ್ಕೆ ಬನ್ನಿ, ದೇವರ ಅನುಗ್ರಹವನ್ನು ಪಡೆಯಿರಿ ಅನ್ನೋದು ನನ್ನ ಆಸೆ. ಅಲ್ಲಿಯವರೆಗೂ ಮತ್ತೊಮ್ಮೆ ನಾನು ನಿಮಗೆ ಮುಂದಿನ ಸುಂದರವಾದಂಥ ದೇವಸ್ಥಾನದ ಸಿಗ್ತೀನಿ. Take care, bye.